Hi guys, welcome back to my YouTube channel. ಇವತ್ತು ಕವನನ ಮದುವೆ ಇದೆ, ರಿಸೆಪ್ಷನ್ನು ಎಲ್ಲ ಇವತ್ತಿದೆ, ಎಂಗೇಜ್ಮೆಂಟ್ ಕೂಡ ಇವತ್ತೇ ಮಾಡ್ತಾಯಿದ್ದಾರೆ. ಸೊ ನಾನು ಚಿತ್ರ ಇಬ್ಬರು ಅಲ್ಲಿಗೆ ಹೋಗ್ತಾಯಿದ್ವಿ. ನಮ್ಮ ಚಿತ್ರನೇ ಮೇಕಪ್ ಮಾಡ್ತಿರೋದು ಗೈಸ್. ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಫೈನಲಿ ರೆಡಿ ಆಗಿದ್ದೀನಿ ಗೈಸ್. ಇವಾಗ ನಾನು ಮತ್ತು ನಮ್ಮ ಚಿತ್ರ ಆ್ಯಂಡ್ ಭೂಮಿ ಮೂರು ಜನನೂ ಮದುವೆಗೆ ಹೋಗ್ತಾ ಇದ್ದೀವಿ. ಮದುವೆಯಲ್ಲಿ ಏನೇನಾಗುತ್ತೆ ಅಂತ ಆಮೇಲೆ ತೋರಿಸ್ತೀನಿ. ಓಕೆ, ಬಾಯ್. ಈಗ ಹಾಯ್,
ಹಾಯ್, ನಾನು ಹೇಗೆ ಕಾಣಿಸ್ತಿದ್ದೀನಿ?
ಹ್ಞೂ ಸಖತ್ತಾಗಿ ಕಾಣಿಸ್ತಿದ್ರ.
Thank you.
ನಿಂತ್ಕೊಳ್ಳಿ, ತೋರಿಸ್ತೀನಿ ನೋಡಿ guys.
My outfit.
Super. ಹ್ಞೂ
Video ಮಾಡ್ತಾವಳೆ ಮತ್ತೆ
Preethi ಪ್ರೀತಿ, ಯಶು, ಸುದೀಪ್,
ಈಗ ಹಿಡಿತಾವಳೆ ಇವಳು.
ಪರಮೇಶ್, ಚಿತ್ರ, ಭೂಮಿ.
ನಾವು ತುಂಬಾ ದಿನ ಆದ್ಮೇಲೆ ನಾವೆಲ್ಲರೂ ಮೀಟ್ ಆದ್ವಿ.
ನಾನೇನು ಹೇಳಲ್ಲ, ನೀವು ಮಾತಾಡೋದು ಮಾತ್ರ ಕ್ಯಾಪ್ಚರ್ ಮಾಡ್ತೀನಿ ನಾನು.
ಅಷ್ಟೇ ಮಾತಾಡೋದ್
ನೀನು ಲಾಗಿಗೆ
ಮಾ
ಮಚ್ಚಿ, ನನ್ ಬೆಂಡ್ರ ಕಾಣಿಸ್ತಿದೀನ?
ಹಾಕದೆ ಅದು ತಾನೆ.
ಹೌದು,
ನಾವು ತುಂಬಾ ದಿನ ಆದ್ಮೇಲೆ ಕವನನ್ ಮದ್ವೆಗೆ ಅಂತ ಬಂದು ಮೀಟ್ ಮಾಡಿದ್ವಿ.
ಪೌಡರ್ ಹಚ್ಚಿಲ್ಲ, ಏನ್ ಹಚ್ಚಿಲ್ಲ,
ಹಾಂ ಹೇಳು ಮುಂದ.
ಹೇಳ್ಕೊಳಕ್ ಐತಿಲ್ಲ, ಅವಳೇ ಇನ್ನೂ ಬಂದಿಲ್ಲ.
ಏನು ಮಾಡೋದು ಅವಳು?
ಆದ್ರೆ ಅವಳೇ ಇನ್ನೂ ಬಂದಿಲ್ಲ, ಅದಕ್ಕೆ ಸಹ್ಯಾದ್ರಿ ಥಿಯೇಟರ್ ಮುಂದೆ ಫುಡ್ ಕೋರ್ಟ್ ನೋಡ್ಕೊಂಡು ನಿಂತಿದೀವಿ.
ಮದ್ವೆ ಎಲ್ಲ ಮದ್ವೆ ಹುಡ್ಗಿ ಫಸ್ಟ್ ಇದ್ರೆ ನಾವೇ ಎಲ್ಲಿ ಫಸ್ಟ್ ಇದೀವಿ.
ಹೌದು, ಅದಕ್ಕೆ ಎಲ್ಲರೂ ಅದೇ ಏನಂತ ಲಾಗು ಚೆನ್ನಾಗೈತೆ ಕಂಟೆಂಟ್.
ಊಟನೂ ಇಲ್ಲ, ಏನೂ ಇಲ್ಲ,
ಸಹ್ಯಾದ್ರಿ ಥಿಯೇಟರ್ ಮುಂದೆ ಫುಡ್ ಕೋರ್ಟ್ ಅಲ್ಲಿ ತಿಂಡಿಗಳು ನೋಡ್ಕೊಂಡು ಎಲ್ಲರೂ ನಿಂತಿದೀವಿ ಅಂತ.
ಏಯ್, ಅಡ್ಗೆ ಆಗೈತೆ ಕೇಳಿ ನಡಿ, ಊಟ ಮಾಡೋದ್ ಮೊದ್ಲು.
ಬಾಯ್ ಬಿಟ್ಕೊಂಡು ನಿಂತಿದೀವಿ.
ಇವನೊಬ್ಬ ತಿನ್ನೋದೇ ಯೋಚನೆ.
ಏ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬರೋಣ,
ಅಪ್ಪ ನೀನು ನಗಾಡ್ಬೇಡ, ನಿಮ್ಮ ನಗು ತುಂಬ ಚೆನ್ನಾಗಿದೆ.
ನಾವ್ ನಾವ್ ಚೆನ್ನಾಗಿದ್ರೆ ನಾವ್ ಚೆನ್ನಾಗಿದ್ರೆ
ಹೋಗ್ಬೇಕು, ಇವ್ರು ಯಾರು ಬರ್ತಿಲ್ಲ.
ಬನ್ನಿ.
ಟೆಂಪಲ್ಗೆ ಹೋಗ್ ಬರೋಣ ನಡೀರಿ.
ಯಾವ ಟೆಂಪಲು?
ದೂರ ನಿಂತ್ಕೊಳ್ಳಿ.
ಒಂದ್ ಇಂಚ್ ದೂರ ನಿಲ್ಕ ದೇವ್ರು ನೋಡ್ಬೋದಲ್ಲ.
ಲಾಗು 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 ಎಲ್ಲಿ ನಿಂತ್ಕೊಂಡ್ರು ನಿಂತಿದೆ. ಜೀವನದಲ್ಲಿ ಒಳ್ಳೆ ಬುದ್ಧಿ ಕಲಿಯಲ್ಲ ನೀನು.
Thank you.
ಕೊಡ್ಸೋದಾದ್ರೆ ಕೊಡ್ಸಿ. ಬಳ್ಳಿ ಕಾಲಿಗೆ ಸಿಗಾಕೋದು ಅಂತ ಏನೋ ಹೇಳ್ತಾರಲ್ಲ.
Hi.
ಅಂಬಾರಿ ಮೇಲೆ ಅವಳ
ದರ್ಶನ ಡೆಡಿಕೇಟ್ ಮಾಡಿ ಬರ್ತಾ ಇದ್ದೆ ನಿನಗೆ.
ಇಲ್ಲ ಕಣೆ, ಫ್ರೆಂಡ್ಸ್ friends for ever.
Chitra, Chitra.
ಈಗ ಜಾನು ಇರ್ಬೇಕಿತ್ತು, ಜಾನು ಇದ್ದಿದ್ರೆ ಆ ಸಾಂಗಿಗೆ ಸೂಪರ್ ಆಗಿ ಸೂಟ್ ಆಗಿರೋದು.
ಜಾನು ಮಾಡೋ ಅಂತ ಒಂದ್ ಸೆಲ್ಫಿ ತೆಗಿ. ಹಬ್ಬಕ್ಕೆ ಹೋಗಿದ್ದ ಅಂದ್ರೆ ಅದು ರಿಲೀವ್ ಮಾಡಿಲ್ಲ. ನಾವೆಲ್ಲ ಸ್ಲೀಪರ್ ಹಾಕೊಂಡು ಅಲ್ಲಿ ದರ್ಶು ಸ್ಲೀಪರ್ ಇಲ್ಲ, ನಾನು ಶಿವಾಕ ಹೋಗಿದ್ದೆ. ನಾನು
ಪ್ರೀತಿ, ನಿಂಗೆ ಏನನ್ಸುತ್ತೆ ಕವನನ ಮದುವೆದು? ಬಾಲ್ಯ ವಿವಾಹ ಅಲ್ವಾ? ನಿಂಗೇನನ್ಸುತ್ತೆ?
ಒಂದ್ ಕಡೆ ಖುಷಿ ಆಗುತ್ತೆ, ಇನ್ನೊಂದ್ ಕಡೆ ನೋಡಿದ್ರೆ ಅವಳು ಇರೋ ಸಣ್ಣ ಕವಳ ಅಲ್ಲ.
ನಿಜ ಅವಳು ಮದ್ವೆ ಹುಡ್ಗಿನ ಅನ್ನೋ ರೇಂಜ್ ಫೀಲ್ ಆಯ್ತೈತೆ.
ಅಲ್ಲ, ಆ ಕಾರಲ್ಲಿ ಬರುವಾಗ ಯಾರ್ದೋ ಮದ್ವೆಗೆ ರೆಡಿಯಾಗಿ ಹೋಯ್ತಾವಳೇನೋ ಅನ್ನೋ ತರ ಫೀಲ್ ಆಯ್ತೈತೆ.
ಹ್ಞೂ, ಮತ್ತೆ ಅವಳಿಗೆ ಅಂದ್ರೆ ಏನಂದ್ರೆ ಅವಳು ಮುಖದಲ್ಲಿ ನಾನು ಮದ್ವೆ ಆಯ್ತಿದೀನಿ ಅನ್ನೋ ಇದೇ ಇಲ್ಲ, ಆ ತರ ಕಾಣಿಸ್ತಾವಳೆ.
ಹೋದ್ರೆ ಸಾಕು ಅನ್ನಂಗ್ ಆಯ್ತು.
ಯಾಕೆ ಅಳ್ತಿರೋದು? ಯಾಕೆ?
ನೋಡಿ ಗೈಸ್,
ಈಗಲೂ ಪೋಸ್ ಕೊಡ್ತಾಳೆ. ಬೇಡ
ಏನು ಹೇಳಕ್ ಇಷ್ಟಪಡ್ತೀರಾ ಕವನ? ಚೈಲ್ಡ್ ಮ್ಯಾರೇಜ್ ಆಗ್ತಿದ್ದೀರಾ?
ಬೇಡ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. Okay friends, bye.
Okay, ಹೋಗಿ ಊಟ ಮಾಡೋಗು.
ಹೌದು, ನಮ್ಮನೆಲ್ಲ ಹಾಕು. ಅಲ್ಲ ತಡಿ, ನಮ್ಮನೆಲ್ಲ ನಂಬಲ್ಲ ನೀನು.
ನಮ್ಮ ಮನೇಲಿ ಗಂಡಿದಾನೆ, ಕಾಲ್ ಮಾಡ್ತೀವಿ ಅಂತ ನಾವು ಕೊಟ್ಟು ಬಂದ್ವಿ. ಕಾಲ್ ಮಾಡಿ ಅಂತ ಮಾತಾಡಿದಾರೆ ಗೊತ್ತಾ ಅವರು. ಅವ್ರ ಡೈವರ್ಸ್ ಅಂತೆ ಈಗ ಎರಡು.
ಥೂ, ಸೆಕೆಂಡ್ ಹ್ಯಾಂಡಿಗೆ ಕೇಳಿದ್ರೆ ನಿಮ್ಮನ್ನ.
ಹೇ, ಯಶಿದಾಗ ತೋರಿಸ್ತಾ ಇದೆಯಾ?
ಯಶು ನೀನ್ ಸೆಕೆಂಡ್.
ನೋಡ್ಕೊಂಡು ಇಲ್ಲಿಗೆ ಬರ್ತಾರೆ. ನೀನು ನಿಮ್ಮ ಹುಡುಗ ತಡೀರಪ್ಪ, ನಿಮ್ಮ ಹುಡುಗನ ಬಗ್ಗೆ ಚಿಕ್ಕದಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು.
This is ಮದುಮಗಳು.
ಅಂದ್ರೆ ಡಿಫ್ರೆಂಟ್ ಆಗಿರೋರು ಹೇಳಿ.
ಆದ್ರೆ ಅವ್ರ ಹೆಸರು ಹೇಳ್ಬಾರ್ದು. ಅವ್ರ ಹೆಸರು ಹೇಳ್ದಲೆ ಕವನದ ಮೂಲಕ ಹೇಳ್ಬೇಕು.
ಹಾ, ಅವ್ರು ಹಾ ಅವ್ರು ಬ ಅವ್ರು ಬಂದ್ಬಿಟ್ಟು ನಿನ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ.
ತಲೆ ಕೆಡಿಸ್ಕೋಬಾರ್ದು ನೀವು, ನಾವು ಹೇಳಿಸ್ತೀವಿ.
ಹೇಳು ಹೇಳು.
ಆಯ್ತು ಹೇಳು, ನೀನ್ ಹೇಳು.
ನಿಮ್ಮ ಅವಳು ಹೇಳ್ತಾ ಇಲ್ಲ.
ಹೇಳ.
ಕವನನೇ
ಅವ್ರೇನೋ ಕೇಳ್ತಾರೆ ಹೇಳು, ಆಮೇಲೆ ನಾನು ಮಾತಾಡ್ತೀನಿ.
ಇಲ್ಲ, ನಂದು ಆಯ್ತು ತಿಂದು.
ಕವನ ಕವನ ಹೇಳ್ತಾ ಇಲ್ಲ.
ಬಳೆ ಶಾಸ್ತ್ರ ನಡೀತಾ ಇದೆ ಮದುವೆ ಹೆಣ್ಣಿಗೆ. ಫೋಟೋಗ್ರಾಫರ್ ತುಂಬಾ ಗರಂ ಆಗಿರ್ತಾರೆ ಯಾವಾಗ್ಲೂ.
ಹ್ಮ್ ಟೈಮ್ ಬಂದು ಗೈಸ್ ಹನ್ನೆರಡು ನಲ್ವತ್ತೇಳಾಗಿದೆ. ನಮ್ಮ ಚಿತ್ರ ಹನ್ನೆರಡು ಗಂಟೆಲಿದ್ರು ಒಂದು ಗಂಟೆಲಿದ್ರು ಕಾಫಿ ಕಾಫಿ ಕಾಫಿ. ಇವಾಗ ಮದುವೆ ಎಲ್ಲ ಮುಗಿಸಿ, ಅಲ್ಲ ಇವಾಗ ಫಂಕ್ಷನ್ ಎಲ್ಲ ಮುಗಿಸಿ ಬಂದ್ವಿ. ನಮ್ಮ ಭೂಮಿ ಆಲ್ರೆಡಿ ಮಲಗಿದ್ದಾಳೆ. ನಮ್ಮ ಚಿತ್ರ ಕಾಫಿ ಕುಡಿದು ಇವಾಗ ಎಲ್ಲರೂ ಪಾಚಿ ಅಷ್ಟೇ ಗೈಸ್ ಇವತ್ತಿನ ದಿನ.
ಹಾಯ್ ಫ್ರೆಂಡ್ಸ್, ಇವತ್ತು ಮದುವೆ ಆಯ್ತು.
ನಿಜವಾಗ್ಲೂ ಅಳಲ್ಲ, ನಾಟಕದಳ್ಳೇನಾದ್ರೂ ಅಳು, ವಿಡಿಯೋಗಾರು ಸಾಕು.
ಟಿಂಗು ತನಗಲ್ಲ ಅಂತ ಒಂದು ವಿಡಿಯೋನಾರು ಮಾಡಾಕ್ತೀನಿ. ಕವನ ಅವಳೆ.
ನಿಮ್ ಕಡೆ ಬ್ರೋ.
ಹಾ ಅಣ್ಣ, ನಾನು ನಿಮ್ಮ ಕಡೆ ಅಣ್ಣ.
ನಾನೇ ದಾರೆ ಹೇಳ್ಕೊಟ್ಟಿರೋದು ಇವತ್ತು.
ಇದೇ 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 ಕೀಯಲ್ಲಿ ಚುಚ್ಬಿಡ್ತೀನಿ ನಿಂಗೆ.
ಇವರಿಬ್ರು ಡಿಗ್ರಿಲಿ ಗಂಡ ಹೆಂಡ್ತಿ ಅಣ್ಣ. ಇವಾಗ ನೀವು
ಗೊತ್ತು ಗೊತ್ತು ಗೊತ್ತು, ಹಿಸ್ಟ್ರಿ ಗೊತ್ತು
ಮದ್ವೆ ಐತಿದೀಯ ನೀನು?
ಗೊತ್ತು. ನಾವು ಆ ಥರ ಇಲ್ಲಪ್ಪ.
ನಾವು ಗಂಡ್ ಮಕ್ಳು ಬರ್ಗೆಟ್ಬಿಟ್ಟಿದೀವಿ,
ಹ್ಞೂ,
ಹೆಣ್ ಸಿಗ್ತಾ ಇಲ್ಲ.
ಸತ್ಯ ಹೇಳ್ಬೇಕಲ್ಲ ಇವಾಗ, ಸತ್ಯ ಹೇಳ್ತೀನಿ.
ಸಿಕ್ಕುತ್ತೆ, ಇಷ್ಟ ಆದವ್ರು ಸಿಕ್ಕಲ್ಲ ಅಂತ.
ಆಂಟಿ ಆಗೋದಲ್ಲ
ನನಗಾರ ಬಿಚ್ಚಕ್ ಬಿಡು.
ಇಲ್ಲಿ ಇಲ್ಲಿ ಗ್ಯಾಪ್ ಇಲ್ಲಿ ಗ್ಯಾಪ್ ಗ್ಯಾಪ್ ಬಂದಿರೋ ನೋಡಿ.
ಇಲ್ಲ ಎಲ್ಲಿ
ಏನ್ ಗೊತ್ತಾ, ರಾತ್ರಿನೇ ಎಷ್ಟು ಚೆನ್ನಾಗಿ
ಕೆಂಪು ಗಾವಡೈತೆ.
ಲಪ್ಪ ಲಪ್ಪ ಹೊಡೆದವ್ರೆ.
ಕಾಣೋಗಿದ್ದು, ಇಷ್ಟನೇ ಆಯ್ತು.
ನಾನು ಹೇಳ್ದೆ ತಾನೇ ಚಿತ್ರನ್ ಕೈಲೇ ಮಾಡಿಸ್ಕ ಬೇಡ, ಬೇರೆಯವ್ರಿಗೆ
ತಾಯಿಲೆ ಒಂದ್ ನಿಮಿಷ
ಇಲ್ಲ ಅಕ್ಕ,
ಕೊಡ್ಬೇಡ ಅಂತ.
ಸ್ಕಿನ್ ಮೇಲೆ ಇದ್ ಕುಂತೈತ್ ನೋಡು ಹಳದಿ.
ಮ ಇದು ಮಗ್ಗಿನ ಜಡೆ ಹಾಕದ್ ಬಿಟ್ಟು
ಆಯ್ತಾಯ್ತು.
ಹಾ ಆಯ್ತಾಯ್ತು, ಅವಳು ನಂಗೆ ನಿಲ್ಸಿದ್ರೆ ಎಲ್ಲ ಮಾತಾಡ್ತಾನೆ ಇರ್ತಾಳೆ ಅವಳು.
ಫೋಟೋ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಇಬ್ರು ಹಂಗೆ ಪಳ್ಳ ಅಂತ ನಂಗೆ ಒಂದ್ಸಲ.
ಕಣ್ಮುಚ್ಚು ಹಿಂಗೆ ರೆಪ್ಪೆ ಕೆಳಗೆ.
ಚಿತ್ರ ಚಿತ್ರ ಬಂದಿದ್ದಾರೆ. ಬೂಮ್ಸ್ ಅವಳ್ದೊಂದೇ ಹಾಯ್. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ಲಿ.
ಆ ಸಾಂಗ್ ಸಿಕ್ತು ನಿನ್ಗೆ.
ಫೋಟೋ ಶೂಟ್ ನಡೀತಿದೆ ಗೈಸಲ್ಲಿ.
ಬಾ ಅಲ್ಲಿ ಇಲ್ಲಲ್ಲ.
ಎಲ್ಲ ಫೋಟೋಗಳಿದಾವಲ್ಲ. ಯವ್ವ ಅಂಕಲ್ ಆಯ್ತಲ್ಲ. ಏಯ್ ನಮ್ಮ ಹುಡುಗಿಗೆ ಏನೇನ ಕರಿತೀಯಲ್ಲ ಲಫರ್.
ಹಾಯ್ ಹೆಣ್ಣಿಗೆ ಅದ್ ನೋಡಿ ಗೈಸ್, ಏನೇನೆಲ್ಲ ಗಿಫ್ಟ್ ಮಾಡ್ಬೋದು.
ಸಣ್ಣ ಮಗುಗೆ ಒಂದೆರಡು.
ಗಿಫ್ಟ್ಗಳು ನೋಡಿ ಗೈಸ್. ಕವನ ಕರಿ ಕವನ ಅವಳೆ ಅವಳು ಖುಷಿಯಾಗಿ ನಗಾಡ್ಕೊಂಡು ನಗಾಡ್ಕೊಂಡು ಹೋಯ್ತಿದ್ದಾಳೆ.
ಹಳೆ
ಅವಳೆ
ತಾನೆ ಅಳ್ತಾನೆ ಇಲ್ಲ ಇವಳು. ಬಾಯ್
ಬಾಯ್ ಕವನ, ಬಾಯ್ ಬಾಯ್ ಮಾ. ನಮ್ಮ ಚಿತ್ರ ಅವರು ಗೈಸ್ ಮ್ಯಾಗಿ ಮಾಡ್ತಾಯಿದ್ದಾರೆ. ನಾನು ಬಂದಾಗೆಲ್ಲ ಚೆನ್ನಾಗಿ ನಾನು ಬಂದಾಗೆಲ್ಲ ಚೆನ್ನ ಚೆನ್ನಾಗಿ ಅಡುಗೆ ಮಾಡಿಕೊಡ್ತಾರೆ ಗೈಸ್, ಅಲ್ವಾ ಚಿತ್ರ? ಹೋಗ್ತಾ ಇದೆ. ಇಲ್ಲೊಂದು ಕಡೆ ಕಾಫಿ ಯಾವಾಗಲೂ ಇದ್ದೇ ಇರುತ್ತೆ.
ಹಾಯ್ ಗಾಸ್,
ಭೂಮಿ ನೋಡ್ಕೊಂಡು ಕಲ್ತ್ರಾ?
ಇಂಗ್ಲಿಷ್ ಕ್ಲಾಸ್ ಭೂಮಿಯಿಂದನೇ ತಗೋತಿರೋದು.
Hi gas.
ಭೂಮಿ ನೋಡು, ಹೊಟ್ಟೆ ಉರ್ಕೋ, ನೀನ್ ಬಿಟ್ಟು ಮ್ಯಾಗಿ ಮಾಡ್ತೀನಿ.
ಗೊತ್ತಾಯ್ತಾ ಭೂಮಿ, ಬೆಲೆ ಇಲ್ಲ. ಇವತ್ತಿನ ದಿನ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ subscribe to H Sumaraj YouTube channel and Shree volgs thirty five.